ತುಳುನಾಡು ಎಂದು ಪಂಡ್ರೆ ನಂಗೆ ಬಾರಿ ಕೋಡಿಗೆ ಕುಲ್ಲುನ ಕಾಲ ಇತ್ತು. ಓಲನ್ಲ ತೂತರ ಪಣಪನ ಓಲನ್ಲ ಬರೆಪನಕ್ಕೆ ಅಂತಾರ ಇಜ್ಜಿ. ನಮಕ್ ತುಳುನಾಡು ಒಂಜಿ ತುಳುನಾಡು ಉತ್ಸವ ಮಲ್ಪೆರೆ ಆಪುಜಿ, ಕರಾವಳಿ ಉತ್ಸವ ನಮ್ಮ ಉಲ ಒಂದುಂಡು. ಎತೋ ವರ್ಷದಿಂಚ ನಮ್ಮ ಬಬ್ಬೆದು ಒಂದುಳ್ಳ ಅವು ತುಳುನಾಡು ಉತ್ಸವ ಅವಡು, ಕರಾವಳಿ ಉತ್ಸವ ಆ ಒಂದುಂಡು, ಆ ಬದಲಾವಣೆ ಅವಡು. ಅಂಚನೆ ತುಳು ಭಾಷೆಗೆ ನಂಗೆ ತಿಕ್ಕತಿನಂಚುತ್ತನ ಕೊಡುಗೆದಾದ ಕೇಂಡ ಕೊಡುಗೆದಾದ ಕೇಂಡ ತುಳು ತೃತೀಯ ಐಚ್ಛಿಕ ಭಾಷೆ ಅದು ರಡ್ಡು ಸಾರತ್ತ ಎನ್ಮೂಡು ಅನುಷ್ಠಾನ ಆಯಿನ ಒಂಜಿನೆ ರಡ್ಡನೇದಾಯಿ ತುಂಬತ್ತವಾದ ಗೌರವಾನ್ವಿತ ವೀರಪ್ಪ ಮೊಯ್ಲಿಯನ ಕಾಲುಡು ತುಳು ಭಾಷೆಗೊಂಜಿ ಅಕಾಡೆಮಿ ತಿಕ್ಕಿನವು ಪ್ರಪ್ರಥಮ ಕೊಡುಗೆ. ಐದು ನಂಗೆ ಓವುಲ ಕೊಡುಗೆ ಜನ ವೀರಪ್ಪ ಮೊಯ್ಲಿಯನ ಕಾಲುಡು ತಿಕ್ಕಿನಂಚಿತ್ತನ ಕೊಡುಗೆ. ಐದು ಬೊಕ್ಕೋ ಎಂಕಲ್ನ ಗೌರವಾನ್ವಿತ ಕುಲಾಲ್ರ ಅಧ್ಯಕ್ಷರಾದ ಪುನಗ ತುಳು ಅಕಾಡೆಮಿಗೆ ಒಂಜಿ ಐವ ಸೆನ್ಸ್ ಜಾಗೆ. ಐದು ಬೊಕ್ಕೋ ನಮ್ಮ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳಾದಿತ್ತನ ಯಡಿಯೂರಪ್ಪನ ಕಾಲುಡು ಐದು ಕೋಟಿ ರೂಪಾಯಿ, ಕುಡೋರಾರ ಮುಖ್ಯಮಂತ್ರಿ ಆನಗ ಮೂಜರೆ ಕೋಟಿ ರೂಪಾಯಿ ಆ ಒಂದು ವಿಶೇಷವಾದ ತುಳು ಭವನಗೆ ತಿಕ್ಕಿನ ಕಾಸು. ಹೊರತಾದ ನಮ್ಮ ಗೌರವಾನ್ವಿತ ಶಾಸಕರನ ಕುಲು ವೇದವ್ಯಾಸ ಕಾಮತಿರ್ಲ ಭರತ್ ಶೆಟ್ಟರ್ನ ಕಾಲುಡು ತಿಕ್ಕಿನ ಚಿತ್ತಿನ ಒಂಜಾತೆ ಒಂಜಿ ರಡ್ಡು ಕೋಟಿ ವರೆ ಮುಟ್ಟ ಕಾಸು ಬುಡುನಂಡ ಮಟ್ಟಾರು ರತ್ನಾಕರ್ ಹೆಗ್ಡರ್ನ ಒಂಜಿ ಬಯಲು ರಂಗ ಮಂದಿರ ತಿಕ್ಕಿನ ಕಾಸು ಬುಡುನಂಡ ತುಳುಕು ತಿಕ್ಕಿನಂಚಿತ್ತನ ಕೊಡುಗೆ ದಾಲ ಇಜ್ಜಿ ಎಂದು ಪಣಲೆ ತುಳುನಾಡು.